Thank you so much. ಅಂದರೆ ಏನು ಗೊತ್ತಾ, ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ನನಗೆ ಗೊತ್ತು, ಅಫಿಷಿಯಲಿ ಸಿನಿಮಾ ಪ್ರೊಡಕ್ಷನ್ ಟೀಮಿಂದನೇ ಅನೌನ್ಸ್ ಆಗಲಿ ಅಥವಾ ನಿರ್ದೇಶಕರಾದಂಥ ಲೋಕೇಶ್ ಕನಕರಾಜ್ ಅವ್ರ ಮೂಲಕನೇ ಅಫಿಷಿಯಲಿ ಅನೌನ್ಸ್ ಆಗಲಿ ಅಂತ ಇವ್ರು ರಿವೀಲ್ ಮಾಡ್ತಿಲ್ಲ. ಬಟ್ I am sure ಇವ್ರು ಆಲ್ರೆಡಿ ಒಂದು ಶೆಡ್ಯೂಲ್ ಮುಗಿಸಿ ಬಂದಿದ್ದಾರೆ. ಎಸ್ rachita ಅವರೇ, <laughs> ಇಲ್ಲ, ಅದು ನೀವು ಹೇಳಿಲ್ಲ, ಇದು ಬಿಡಿ.
ಅವ್ರು ಹೇಳಿದ್ರು ಹೇಳಿಲ್ಲ, ಈಗ ನಾನು ನಿಮ್ಮ ಮುಂದೆ ಕುತ್ಕೊಂಡಿದ್ದೀನಿ ಅಂದಮೇಲೆ ನಾನು ಕನ್ಫರ್ಮ್ ಮಾಡಬೇಕು. ಇಷ್ಟೊತ್ತವರೆಗೂ ನನ್ನ ಕನ್ಫರ್ಮೇಷನ್ ತೊಗೊಂಡಿದ್ದಾರೆ ಅವರು. ಇದು ಒಂದು ವಿಷಯ ಅವ್ರು ಕನ್ಫರ್ಮ್ ಮಾಡೋದಲ್ಲ, ಇದನ್ನು ನೀವು ಎಡಿಟ್ ಮಾಡೋಂಗಿಲ್ಲ, ಇದನ್ನು you are telecasting it. ನಾನು ಕನ್ಫರ್ಮ್ ಮಾಡ್ತಾನೆ ಇಲ್ಲ. What did I say Lakshmi? I hit you.
Okay, yes. ಕಳೆದ ವರ್ಷ 2024 ಮುಗೀತು, 2025 ಶುರುವಾಯಿತು. ಸೊ 2024ರಲ್ಲಿ ಒಂದೇ ಒಂದು ಸಿನಿಮಾ ರಿಲೀಸ್ ಆಯಿತು, ಮ್ಯಾಟ್ನಿ ಸಿನಿಮಾ. ಬಟ್ ಈ ವರ್ಷ ಒಂದು ಐದಾರು ಸಿನಿಮಾಗಳಲ್ಲಿ rachita ram ಅವರು ಬ್ಯುಸಿ ಆಗಿದ್ದಾರೆ. ಸೊ ಯಾವೆಲ್ಲ ಸಿನಿಮಾಗಳ ಶೂಟಿಂಗ್ ಆಗ್ತಾ ಇದೆ ಅಂತಕ್ಕಂಥ?
ಲೈನಪ್ಸಲ್ಲಿರೋದು Sanju weds Geetha January 10 release ಆಗ್ತದೆ. ಆ್ಯಂಡ್ VK 29 Vijay ಅವರ ಸಿನಿಮಾ, ಜಡೇಶ್ ಅವ್ರ ನಿರ್ದೇಶನ, ಆ ಸಿನಿಮಾ ಅಯೋಗ್ಯ ನಡೀತಿದೆ. ಇನ್ನೊಂದೆರಡು ಸೈನ್ ಮಾಡಿದ್ದೀವಿ. So yeah, going on.
Cult cinema ಬಗ್ಗೆನೂ ಜಾಸ್ತಿ ಕೇಳ್ಪಟ್ವಿ, cult important.
Oh yeah, Cult cinema ಕೂಡ, ಎಸ್, ಕಲ್ಟ್ ಕೂಡ ಚೆನ್ನಾಗಿ ನಡೀತಿದೆ. ನಾವು ಒಂದು ಸ್ಕೆಡ್ಯೂಲ್ನ ನಾವು ಮ್ಯಾಂಗ್ಳೂರು ಉಡುಪಿಲಿ ಮುಗಿಸ್ಕೊಂಡು ಬಂದಿರೋದು. ಸಿನಿಮಾ ಚೆನ್ನಾಗಿ ಬರ್ತಿದೆ, ಜಯದ್ ಆ್ಯಂಡ್ ಅನಿಲ್ ಅವರ ನಿರ್ದೇಶನದಲ್ಲಿ. ಅದು ಬೇರೆ ಥರ ಪಾತ್ರ. ನನ್ನಲ್ಲಿ ನನಗೆ ಇವಾಗ ಮಾಡ್ತಿರುವಂಥ ಸಿನಿಮಾಗಳು ಏನು ಪಾತ್ರ ಇದೆಯಲ್ಲ, ಅದ್ರಗಿಂತ ತುಂಬ ವಿಭಿನ್ನವಾಗಿರುವಂಥ ಪಾತ್ರ. So yeah, nice.
Sari ಗಿರಿ ಏನು ನೋಡಲ್ಲ ನಾವು ಅನ್ಸುತ್ತೆ, ಫುಲ್ ಟಾಮ್ ಬಾಯ್ ರೋಲ್ ಅನ್ಸುತ್ತೆ.
ಇಲ್ಲ ಇಲ್ಲ, ಎರಡು ಮಿಕ್ಸ್. <laughs> ಯಾ.
ಓಕೆ, ಇನ್ನು ಇಂಪಾರ್ಟೆಂಟ್ ಎರಡು ಕ್ವಶನ್ಗಳು ಕೇಳಲೇಬೇಕು ನಾನು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂತಹ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ನ rachita ram ಅವ್ರು ಹೇಗೆ ತಗೊತಾರೆ ಅಂತ ನಾನು ಸ್ವಲ್ಪ ಇಂಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ, ಡೈರೆಕ್ಟ್ಲಿ ಕೇಳಿದ್ರೆ ನೀವು ಏನು ಅನ್ಕೊಂತೀರೋ ಅಂತ. ಸೊ ಆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥ ಕಾಮೆಂಟ್ಸ್ ಬಗ್ಗೆ ನೀವು ಯಾವ ರೀತಿ ತಗೋತೀರಾ ಅಂತ?
ಡೈರೆಕ್ಟಾಗಿ ಕೇಳಿದ್ರೆ ಏನು ಅಂದ್ಕೊಳ್ತೀರೋ ಅಂತ ಅಲ್ಲ, ಡೈರೆಕ್ಟಾಗಿ ಕೇಳಿದ್ರು ಏನೂ ಅಂದ್ಕೊಳ್ಳಲ್ಲ. ಯಾಕೆಂದರೆ ಅಲ್ಲಿ ಏನಿದೆ ಅಂತ ಅಂದ್ಕೊಳ್ಳಿ ನಾನು, ನನ್ನ ಉತ್ತರ. ಸೊ ನೆಗೆಟಿವ್ ಕಾಮೆಂಟ್ಸ್ ಅನ್ನೋದು ಪ್ರತಿಯೊಬ್ಬ ಪಬ್ಲಿಕ್ ಫಿಗರ್ ಆಗಿರುವಂಥ ವ್ಯಕ್ತಿಗೆ it is common, ತುಂಬಾ ಸಹಜವಾಗಿರುವಂಥ ಒಂದು ವಿಷಯ. It's a part of their life. So ಹಾಗೆಯೇ ಸಿಮಿಲರ್ಲಿ ನನಗೂ ಬಂದಿರುವಂಥ ಕೆಲವೊಂದು ವಿಚಾರಗಳು ಅಂತೆ ಕಂತೆ ಅಲ್ವಾ, ಅಂತೆ ಕಂತೆಗೆ ನಾವು ಯಾಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಬೇಕು ಅಂತ.
Exactly, that's what I.
ಅಕಸ್ಮಾತ್ ಅಂತೆ ಕಂತೆಗಳಿಗೆ ನಾನೇನಾದರೂ ನಿಜವಾಗ್ಲೂ ನಿಜ ಹೌದು ಅಂತ ಏನಾದರೂ ಇದ್ದರೆ, ನಾನು ಇಷ್ಟು ಬೋಲ್ಡಾಗಿ, ಇಷ್ಟು ಕಾನ್ಫಿಡೆಂಟಾಗಿ ನಾನು ಮೈಕ್ ಮುಂದೆ ನಿಮ್ಗಳ ಮುಂದೆ ನಾನು ಮಾತಾಡ್ತಿರ್ಲಿಲ್ಲ. ಬೇಡ ಬಿಡಪ್ಪ, ಯಾಕೆ ಬೇಕು ನನಗಿದು ಅಂತ ಹೇಳ್ತಿದ್ದೆ. ಸೊ ತಪ್ಪು ಮಾಡಿದರೆ ನನಗೆ ಬೇರೆಯವ್ರ ವಿಷಯ ನನಗೆ ಗೊತ್ತಿಲ್ಲ, ನಾನು rachita ram ತಪ್ಪು ಮಾಡಿದರೆ ಖಂಡಿತವಾಗ್ಲೂ ತಪ್ಪು ಒಪ್ಕೊಳ್ತೀನಿ. ಹೌದು, yes I did it.
ಖುಷಿ ಅಂತ ಬಂದಾಗ, ಏನೋ ಒಂದು ಸಾಧನೆ ಮಾಡಿದಾಗ ಅದನ್ನು ಅಷ್ಟು ಚೆನ್ನಾಗಿ ಹೆಮ್ಮೆಯಿಂದ ತಗೊಳ್ತೀನಿ ಅಂತ ಅಂದಾಗ, ಯಾಕೆ ತಪ್ಪು ಮಾಡಿದಾಗ ನಾವು ಯಾಕೆ ತೊಗೋಬಾರ್ದು? ಆ ಥರ ನಿಟ್ಟಿನಲ್ಲಿ ನಾನು ತಪ್ಪು ಮಾಡಿಲ್ಲದೆ ಇರಬೇಕಾದ್ರೆ ಎಷ್ಟೊಂದು ವಿಚಾರಗಳಲ್ಲಿ ನಾನು ಯಾಕೆ ಕಿವಿ ಕೊಡಲಿ, ನಾನು ಯಾಕೆ ಅದ್ರ ಬಗ್ಗೆ ನಾನು ಇಂಪಾರ್ಟೆನ್ಸ್ ಕೊಟ್ಟು ಮಾತಾಡಲಿ ಅಂತ ಅಷ್ಟೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.